ಹಾಯ್ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ ಆರಾಮದಿರ? ನಾನು ಆರಾಮದ ನೋಡ್ರಿ. ಇವತ್ತು ಬೆಳಗ್ಗೆನ ನಾವು ದೇವಸ್ಥಾನಕ್ಕೆ ಹೋಗಿವಿ ಮೂರು ಜನನು. ಏನಪ್ಪ ಇವತ್ತು ವಿಶೇಷ ಅಂತ ಹೇಳಿದ್ರೆ ನನ್ನ ಮಗನ ಬರ್ಡೇ ಇವತ್ತು ಆಗಸ್ಟ್ 19. ಸೊ ಅವನು ಹುಟ್ಟಿದ ದಿನ. ಹಾಗಾಗಿ ಬೇಗ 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 ಎದ್ದು ಎಲ್ಲರೂ ಸ್ನಾನ ಮಾಡ್ಕೊಂಡು ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಬಂದೇನಿ. ಬಟ್ ನಾವು ಬರೋ ಅಷ್ಟೊತ್ತಿಗೆ ದೇವಸ್ಥಾನ ಪೂಜೆ ಮಾಡ್ಕೊಂಡು ಅವರು ಡೋರ್ ಹಾಕೊಂಡು ಹೋಗಿದ್ರು, ಬೇರೆ ದೇವಸ್ಥಾನಕ್ಕೇನೋ ಹೋಗಿದ್ರಂತೆ.
ಹಾಂ
ಅದಕ್ಕೆ ನಮ್ಮ ಮನೆಯವರು ಫೋನ್ ಮಾಡಿ ಪೂಜಾರಪ್ಪಂಗೆ ಬರೋಕ್ಕೆ ಹೇಳಿದ್ರು, ಬರ್ರಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಲೇಟ್ ಆಗುತ್ತೆ ನಮಗೂ ಸ್ಕೂಲ್ಗೆ, ಒಂದು ಸ್ವಲ್ಪ ಬೇಗ ಬರ್ರಿ ಅಂತ ಹೇಳಿದ್ರು. ಬರ್ತೀವಿ ಸರ್ ಅಂತ ಅಂದರು. ಅದಕ್ಕೆ ಹೊರಗೆ ವೆಯ್ಟ್ ಮಾಡಕತ್ತಿದ್ವಿ ನಾವು. ಹಾಗೆ ಟೆಂಪಲಿಂದ ಔಟ್ಲುಕ್ ನೋಡ್ರಿ ಎಷ್ಟು ಚೆನ್ನಾಗೈತಿ ಅಂತೇಳಿ. ಇದು ಒಂದು ಹಿಸ್ಟಾರಿಕಲ್ ಟೆಂಪಲ್ಲು, ಬಸವೇಶ್ವರ ಟೆಂಪಲ್ ಇದು. ಅವರು ಬೇಗನೆ ಬಂದರು, ಫೋನ್ ಮಾಡಿ ಒಂದು 5 ನಿಮಿಷಕ್ಕೆ ಬಂದರು. ಪಾಪ ನಮಗೆ ಲೇಟ್ ಆಕತಿ ಅಂಥೇಳಿ. ಹಾಗೆ ನಾವು ಬೇಗ ಬೇಗ ಪೂಜೆ ಮಾಡಿಸ್ಕೊಂಡು ಒಂದು 5 ನಿಮಿಷ ಕೂತ್ಕೊಂಡು ಮತ್ತೆ ಬಂದ್ವಿ. ನಮಗೆ ಬರ್ಡೇ ಅಂದ ತಕ್ಷಣ ಬೆಳಗ್ಗೆ ಅಂದರೆ ಆವತ್ತಿನ ದಿನ ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಸಮಾಧಾನ. ಪ್ರತಿ ವರ್ಷವೂ ನಾವು ಎಲ್ಲಿ ಯಾವ ಊರಲ್ಲಿ ಇರ್ತೀವಿ ಆ ಊರಲ್ಲಿ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಲಾಸ್ಟ್ ಇಯರ್ ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ವಿ ನಾವು. ಸೊ ಇವಾಗಲೂ ಅಂದರೆ ಸಂಜೆ ಬರೋಕ್ಕಾಗಲ್ಲಲ್ಲ, ಸೊ ಬ್ಯುಸಿ ಇರ್ತೀವಿ, ಹಾಗಾಗಿ ಬೆಳಗ್ಗೆನೇ ಬಂದ್ವಿ.
ನೋಡ್ರಿ. ಅದ್ರಾಗ ಸೋಮವಾರ ಅಂತೂ ಭಾಳ, ಸೋಮವಾರ ಮನೆಗೆ ಹೋಗಲ್ಲ.
ಸೋಮವಾರ ಮನೆಗೆ ಹೋಗಲ್ಲ ರೀ, ಎಲ್ಲ ನಾಷ್ಟ ಗೀಷ್ಟ ಎಲ್ಲ ಇಲ್ಲೇ ಕೊಟ್ಬಿಡ್ತೀವಿ.
ಹಾಂ, ಸೋಮವಾರ ಭಕ್ತರು ಜಾಸ್ತಿ ಅದ್ರಾಗ. ಈಗ ನೆಕ್ಸ್ಟ್ ಬರೋ ಸೋಮವಾರ.
ಬೆಳಗ್ಗೆ 5 ಗಂಟೆಗೆ ಬಂದು ರಾತ್ರಿ ಒಮ್ಮೆ 9-10 ಗಂಟೆಗೆ ಹೋಗೋದು ಮನೆಗೆ.
ಹಾಂ ಹಾಂ, ಅದ್ರಾಗ ಕೊನೆ ಸೋಮವಾರ ಇನ್ನೂ ಈಗ ಏನು ಅವತ್ತೇನ್ರ ಪ್ರಸಾದ ಏನಾರ ಆಯ್ತು?
ಹ್ಞೂ ರೀ. ಏ ಐತ್ರಿ ಐತ್ರಿ ಐತ್ರಿ, ಪ್ರಸಾದ ಪ್ರಸಾದ ಐತಿ.
ಹಾಂ, 2 ದಿನ
ಹಾಂ, ರವಿವಾರ ರವಿವಾರ ಸೋಮವಾರ ಕೊಡಿ.
ರವಿವಾರ ಸೋಮವಾರ ಕೂಡೆ.
ಹ್ಞೂ ರೀ.
ಹ್ಞೂ,
ಅಂದ್ರೆ ನಾಳೆ ಈ ನಮ್ಮ ಪಂಚಮಸಾಲಿ ಜಗದ್ಗುರು ಬರ್ತಾರೆ ರವಿವಾರ ದಿನ 12ಕ್ಕೆ.
ಹೌದ್ರಾ? ಹ್ಞೂ ಹ್ಞೂ,
ಈ ಅವರು SSLC ಹುಡುಗರು, ಆಮೇಲೆ PUC ಹುಡುಗರು 85ಕ್ಕಿಂತ ಯಾರು ಮಾರ್ಕ್ಸ್ ತೊಗೊಂಡ್ರೆ ಅವ್ರಿಗೆ ಸನ್ಮಾನ ಇಟ್ಕೊಂಡಾರೆ ರೀ.
ಹಾಂ ಹಾಂ ರೀ. ಅಬ್ಬಬ್ಬ, ಹಾಂ
ಆ ಮಕ್ಕಳಿಗೆ ಅವ್ರ ತಂದೆ ತಾಯಿ ಕೂಡ ರೀ ಸನ್ಮಾನ.
ಹಾಂ ಹಾಂ, ಹಾಗಾರೆ ಜೋರಾಯ್ತು ಫಂಕ್ಷನ್.
ಹ್ಞೂ ರೀ, ಜೋರು.
ಸಾಯಂಕಾಲರ ಬೆಳಗ್ಗೆ ರೀ?
ಏ ಮಧ್ಯಾಹ್ನ 12ಕ್ಕೆ.
ಮಧ್ಯಾಹ್ನ 12.
ರವಿವಾರ ಅಂದರೆ ಶಾಲೆ ಮಕ್ಕಳು ಎಲ್ಲರೂ ಬಂದ್ಬಿಡ್ತಾರೆ, ಹಂಗಾಗಿ ರವಿವಾರ ಇಟ್ಕೊಂಡಾರೆ.
ಹಾಂ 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 ರೀ. ಹಾಂ.
ಫ್ರೆಂಡ್ಸ್, ಇವಾಗ ದೇವಸ್ಥಾನದಿಂದ ವಾಪಸ್ ಬಂದ್ವಿ. ನಾನು ಇಡ್ಲಿ ಸಾಂಬಾರು ಚಟ್ನಿ ಮಾಡಿಟ್ಟ ಹೋಗಿದ್ದೆ. ನೋಡಿರಿ ಇಡ್ಲಿ ಎಷ್ಟು ಸಾಫ್ಟ್ ಆಗ್ಯಾವ ಅಂಥೇಳಿ. ನಾನು ಅವತ್ತು ಹೇಳಿದ್ನಲ್ಲ ನಿಮಗೆ, ನಾನು ರವೆ ಹಾಕಿ ಮಾಡಲ್ಲ, ಅಕ್ಕಿ ನೆನೆಸಿ ರುಬ್ಬಿ ಮಾಡ್ತೀನಿ. ಒಂಥರ ನನಗೆ ಅದು ಅಭ್ಯಾಸ ಆಗಿಬಿಟ್ಟದಲ್ಲ, ಹಾಗಾಗಿ ನನಗೆ ಒಂಥರ ಪರ್ಫೆಕ್ಟಾಗಿ ಬರ್ತವೆ. ಹಾಗೆ ಬಂದಿದ್ದ ತಕ್ಷಣ 3 ಜನನೂ ತಿಂಡಿ ತಿಂದ್ವಿ. ನಂಗಂತೂ ಭಾಳ ಹೊಟ್ಟೆ ಹಶ್ವಾಗ್ಬಿಟ್ಟೈತಿ. ಇವಾಗ ಹೊಟ್ಟೆ ಹಶ್ವು ತಡ್ಕೊಳಕ್ಕೆ ಆಗಲ್ಲ. ನಂಗೆ ಯಾವಾಗಲೂ ಅದೊಂದು ಅಭ್ಯಾಸ, ನಾನು ಎಲ್ಲಿಗಾದ್ರೂ ಹೊಂಟ್ರೆ ಅಡುಗೆ ಮತ್ತು ತಿಂಡಿ ಮಾಡಿಟ್ಟೆ ಹೋಗ್ಬಿಡ್ತೀನಿ. ಯಾಕಂತ ಹೇಳಿದ್ರೆ ಹೋದ್ಮೇಲೆ ಅಲ್ಲಿಂದ ಬರೋದು ಎಷ್ಟೊತ್ತಾಗುತ್ತೋ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ. ಬಂದ ತಕ್ಷಣ ಒಟ್ನಲ್ಲಿ ಕರೆಕ್ಟ್ ಟೈಮಿಗೆ ಊಟ ಆಗಬೇಕು ಅಂಥೇಳಿ ಯಾವಾಗಲೂ ಅಷ್ಟೇ. ಹಾಗಾಗಿ ನಾನು ಮಾಡಿಟ್ಟು ಹೋಗೋದೇ ನನಗೆ ಅಭ್ಯಾಸ. ಎಲ್ಲಿಗಾದ್ರೂ ಹೋಗೋದಿದ್ರೆ ಬೇಗ ಮಾಡಿಟ್ಟೆ ಹೋಗೋದು.
ಫ್ರೆಂಡ್ಸ್, ಇವಾಗ ಇಡ್ಲಿ ತಿಂದು ಎಲ್ಲರೂ ಇಡ್ಲಿ ತಿಂದ್ವಿ. ಇಡ್ಲಿ ತಿಂದು ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದರು, ಅವನಿಗೂ ಸ್ಕೂಲಿಗೆ ಕಳಿಸಿ ಬಂದರು. ಮತ್ತು ನನ್ನ ಪಾತ್ರೆ ಎಲ್ಲ ಭಾಳ ಇದ್ವು. ಬೆಳಗಿದ್ದ ಪಾತ್ರೆನ ತೊಳೆದಿಲ್ಲ, ಬರೀ ತಿಂಡಿ ಮಾಡಿ, ಸಾರು ಮಾಡಿ, ಚಟ್ನಿ ಮಾಡಿ, ಇಡ್ಲಿ ಮಾಡಿ, ಎಲ್ಲ ಪಾತ್ರೆನ ಸ್ಟಾಕ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅವನಿಗೂ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗಿ ಬಂದಲ್ಲ, ಹಾಗಾಗಿ ಪಾತ್ರೆ ಭಾಳ ಇದ್ವು, ಅವನ್ನೆಲ್ಲ ತೊಳೆದು ಇವಾಗ ನೆಕ್ಸ್ಟ್ ಒಂದು 5 ನಿಮಿಷ ಕೂತ್ಕೊಂಡಿದ್ದೆ. ಕೂತ್ಕೊಂಡು ಈಗ ನೆಕ್ಸ್ಟ್ ಅಡುಗೆ ಮಾಡೋಣ ಅಂಥೇಳಿ ಅವನಿಗೆ ಇಡ್ಲಿ ಅಂತ ಹೇಳಿ, ನಾನು ಇಡ್ಲಿ ಇಷ್ಟ ಅವನಿಗೆ, ಹಾಗಾಗಿ ಬೆಳಗ್ಗೆ ನಾನು ಇಡ್ಲಿ ಮಾಡಿದ್ನ. ಮತ್ತು ಅವನಿಗೆ ಮತ್ತು ಪುರಿ ಇಷ್ಟಪಡ್ತಾನೆ ಅವನು, ಹಾಗಾಗಿ ಈಗ ಮಧ್ಯಾಹ್ನಕ್ಕೆ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಮತ್ತು ಅವನಿಗೆ ಜಾಮೂನ್ ಅಂದರೆ ಇಷ್ಟ ಭಾಳ, ಅದಕ್ಕೆ ಈಗ ಜಾಮೂನ್ ರೆಡಿ ಮಾಡಕತ್ತೀನಿ. ಜಾಮೂನ್ ರೆಡಿ ಮಾಡಿಟ್ಟು ಪುರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತೀನಿ, ರೈಸ್ ಮಾಡ್ತೀನಿ. ಸಾರು ಐತೆಲ್ಲ, ಬೆಳಗ್ಗೆನ ಸಾರು ಮಾಡಿದ್ನಲ್ಲ ಇಡ್ಲಿಗೆ, ಅದೇ ಸಾರು ಐತಿ, ಮತ್ತು ಸಾರು ಏನು ಮಾಡೋಂಗಿಲ್ಲ. ಆಮೇಲೆ ಅವನು ಎಲ್ಲ ತಿಂತಾನೆ, ನಾನು ಎಲ್ಲ ರೂಢಿ ಮಾಡೀನಿ ಅವನಿಗೆ. ಇಂಥದ್ದು ಕೆಲವೊಂದು ಮಕ್ಕಳು ರೊಟ್ಟಿ ತಿನ್ನೋಂಗಿಲ್ಲ, ಮುದ್ದೆ ತಿನ್ನೋಂಗಿಲ್ಲ, ಬರೀ ಈ ಥರದ್ದೇ ಇಷ್ಟಪಡ್ತಾರೆ. ಬಟ್ ಇವನು ಹಾಗಲ್ಲ, ಜಾಸ್ತಿ ಇಷ್ಟ ಅವ್ನು ಇಷ್ಟಪಡೋವು ಕೆಲವೊಂದು ಐಟಮ್ ಅದಾವು ಜಾಸ್ತಿ. ಈಗ ದೋಸೆ, ಪಡ್ಡು, ಇಡ್ಲಿ, ಪೂರಿ, ಜಾಮೂನು ಇಂಥವೆಲ್ಲ ಜಾಸ್ತಿ ಇಷ್ಟಪಡ್ತಾನೆ. ಆದರೆ ನಾನು ಏನು ಮಾಡಿರ್ತಾನಲ್ಲ ಅದನ್ನು ತಿಂತಾನವ ಡೈಲಿ. ನಾನು ಹಾಗೆ ರೂಢಿ ಮಾಡೇನಿ ಅವನಿಗೆ. ಬೆಳಗ್ಗೆ ಅವನೇನು ಇಷ್ಟಪಡ್ತಾನೆ ಅದನ್ನು ಮಾಡಿರ್ತೀನಿ, ಯಾಕಂದ್ರೆ ಅವ್ನು ಬೇಗ ಬೇಗ ತಿಂದು ಸ್ಕೂಲಿಗೆ ಹೋಗ್ಬೇಕಲ್ಲ ಅದಕ್ಕೆ. ಆಮೇಲೆ ಮಧ್ಯಾಹ್ನ ನಾನು ರೊಟ್ಟಿ, ಅನ್ನ, ಸಾರು ಮತ್ತು ಮುದ್ದೆ ಈ ಥರ ನಾನು ಅವನಕ್ಕೆ ಅನ್ನ ಕೂಡ ಮಾಡ್ತೀನಿ, ಅದನ್ನು ಕೂಡ ಊಟ ಮಾಡ್ತಾನವ. ನಾ ಎಲ್ಲ ರೂಢಿ ಮಾಡೇನಿ ಅವನಿಗೆ. ಎಲ್ಲ ಮುದ್ದೆ ತಿಂತಾನೆ, ರೊಟ್ಟಿ ತಿಂತಾನೆ, ಮತ್ತು ಅನ್ನ ಹಾಲು ಊಟ ಮಾಡ್ತಾನೆ, ಮೊಸರು ಅನ್ನ ಊಟ ಮಾಡ್ತಾನೆ. ಈ ಥರ ನಮ್ಮ ಮನೇಲಿ ಏನು ಮಾಡಿರ್ತಾನಲ್ಲ ಅದನ್ನೇ ಊಟ ಮಾಡ್ಬೇಕು. ಮತ್ತು ಮಧ್ಯಾಹ್ನ ದೋಸೆ ಪೂರಿ ಕೊಡು ಮಮ್ಮಿ ಅಂತ ಕೇಳಿದಾಗ ನಾನು ಇಲ್ಲ ಖಾಲಿ ಆಗ್ಯಾವ ಚಿನ್ನು, ಮತ್ತು ನಾಳೆ ಮಾಡ್ಕೊಡ್ತೇನೆ ಅಂತ ಹೇಳಿರ್ತೇನೆ ಅವನಿಗೆ. ಆಮೇಲೆ ಸರಿ ಬಿಡು ಖಾಲಿ ಆದ್ರೆ ಬೇಡ ಅಂತ ಹೇಳ್ತಾನೆ. ಇದ್ದರೂ ಕೊಡೋಂಗಿಲ್ಲ ನಾನು, ಮತ್ತು ಮಧ್ಯಾಹ್ನ ಕೊಡೋಂಗಿಲ್ಲ. ಮತ್ತು ರೊಟ್ಟಿನ ತಿನ್ನಿಸ್ತೇನೆ. ಒಂದು ರೊಟ್ಟಿ ತಿನ್ನಿಸಿ ಒಂದು ಸ್ವಲ್ಪ ಹಣ್ಣು ಬಂದ ತಕ್ಷಣ ಹಣ್ಣು ಕೊಟ್ಟಿರ್ತೇನೆ, ಒಂದು ರೊಟ್ಟಿ ತಿನ್ನಿಸಿ ಒಂದು ಸ್ವಲ್ಪ ಹಾಲು ಅನ್ನ ಊಟ ಮಾಡಿಸಿರ್ತೀನಿ. ಮತ್ತು ಸಾಯಂಕಾಲ ಬ್ರೆಡ್ಡು ಟೀ ಈ ಥರ ಏನಾರು ತಿಂತಾನೆ. ಮತ್ತು ರಾತ್ರಿ ಏನು ಮಾಡಿರ್ತೀನಿ ಒಂದು ರೊಟ್ಟಿ ತಿಂದು ಮತ್ತು ಅನ್ನ ಊಟ ಮಾಡ್ತಾನೆ ಈ ಥರ. ಸೊ ಅವ್ನು ಇಷ್ಟಪಡೋದು ಮಾಡ್ಕೊಡ್ತೇನೆ, ನಾನು ಏನು ಮಾಡಿರ್ತೇನೆ ಅದನ್ನು ತಿನ್ಸೋದು ರೂಢಿ ಮಾಡೇನಿ, ಎಲ್ಲ ತಿಂತಾನಮ್ಮ. ಈಗ ಜಾಮೂನ್ ರೆಡಿ ಮಾಡ್ತೀನಿ. ರೆಡಿ ಮಾಡಿ ಆಮೇಲೆ ಪುರಿ ಪಲ್ಯ ಮಾಡ್ತೀನಿ. ರೈಸ್ ಜಾಮೂನ್ ಮಾಡಿಟ್ಟು ಪುರಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಅವ್ನು ಬಂದ ಮೇಲೆ ಮಾಡ್ತೀನಿ. ನಾ ಅವನಿಗೆ ಪುರಿ ಹಿಟ್ಟು ಕಲಸಿಟ್ಟೇನೆ, ಒಂದು ಸ್ವಲ್ಪ ಮೈದಾ ಹಿಟ್ಟು ಚಪಾತಿ ಹಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನನಗೂ ನಮ್ಮ ಮನೆಯವ್ರಿಗೂ ಚಪಾತಿ ಹಿಟ್ಟಿಗೆ ಕಲಸಿಟ್ಟೆ. ನಾವಿಬ್ಬರು ಚಪಾತಿ ಮಾಡ್ಕೊತೀವಿ. ಅದೇ ಪಲ್ಯನ ಚಟ್ನಿ ಕೂಡ ಐತಿ. ಬೆಳಗ್ಗೆ ಇಡ್ಲಿಗೆ ಚಟ್ನಿ ಮಾಡಿದ್ನಲ್ಲ, ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಚಪಾತಿ ತಿಂತೇವೆ. ಅವನಿಗೆ ಪುರಿ ಅವನಿಗಷ್ಟೇ ಕಲಸಿಟ್ಟೇನೆ ಪುರಿಗೆ.
ಸ್ವಲ್ಪ ಅಷ್ಟ ಕಲಸಿಟ್ಟೆನೆ ಅವನಿಗೆ ಅಷ್ಟೇ ಸ್ಮೂತಾಗಿ. ನಾನು ಚಪಾತಿ ಕಲಸಿಟ್ಟೆನೆ, ಚಪಾತಿ ಹಿಟ್ಟೆ. ನಮ್ಮಿಬ್ಬರಿಗೂ ಚಪಾತಿ ಮಾಡ್ಕೊಂಡು ಅವನಿಗೆ ಪೂರಿ ಮಾಡಿಕೊಡ್ತೀನಿ. ನಾನು ಈಗ ಡೀಪ್ ಫ್ರೈ ಐಟಮು ಜಾಸ್ತಿ ತಿನ್ನಂಗಿಲ್ಲ, ಹಾಗಾಗಿ ಅವನಿಗೆ ಬಂದ ತಕ್ಷಣ ಈಗ ಬಾಳೆಹಣ್ಣು ಮತ್ತು ದಾಳಿಂಬೆ ಬೀಜನೂ ಬಿಡಿಸಿಟ್ಟೆನೆ. ಬಂದ ತಕ್ಷಣ ಒಂದು ಸ್ವಲ್ಪ ತಿಂತಾನೆ, ಒಂದು ಅರ್ಧ ಗಂಟೆ ಬಿಟ್ಟು ಊಟ ಮಾಡಿಸ್ತೀನಿ. ಸೊ ಇವಾಗ ಇದನ್ನು ಕಲಸಿ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಡ್ತೇನೆ. ನಾವು ಪ್ರತಿ ವರ್ಷವೂ ಭಾಳ ಗ್ರ್ಯಾಂಡಾಗಿ ಮಾಡ್ತಿದ್ವಿ ಅವ್ನ ಬರ್ಡೇನ. ಬಟ್ ಈ ವರ್ಷ ನನಗೆ ಅಷ್ಟು ಪ್ರತಿ ವರ್ಷದ ಥರ ಕೆಲಸ ಮಾಡುವಷ್ಟು ಮೂಡ್ ಚೆನ್ನಾಗಿಲ್ಲ. ಇವತ್ತಂದ್ರೆ ಯಾಕೋ ಮೂಡೇ ಸರಿ ಇಲ್ಲ, ಒಂಥರ ಮೂಡ್ ಸ್ವಿಂಗ್ ಆಗ್ತಿರ್ತೈತಲ್ಲ, ಹಾಗಾಗಿ ಪ್ರೆಗ್ನೆಂಟ್ ಇರುವಾಗ ಕೆಲವೊಂದು ಸರಿ ಕೆಲವೊಂದು ದಿನ ಏನಾಗಿರ್ತೀನಿ ಅಂತ ಹೇಳಿದ್ರೆ ಎಷ್ಟು ಎನರ್ಜಿಯಿಂದ ಎಲ್ಲ ಕೆಲಸ ಮಾಡಿರ್ತೀನಿ ಬೇಗ ಬೇಗ. ಕೆಲವೊಂದು ಸರಿ ಯಪ್ಪ ಈ ಕೆಲಸ ಯಾವಾಗ ಮಾಡಲಿ, ಅಡುಗೆ ಯಾವಾಗ ಮಾಡಲಿ, ಮತ್ತು ಮನೆ ಕೆಲಸ ಯಾವಾಗ ಮಾಡಲಿ ಅಂತ ಅನ್ನಿಸ್ಬಿಡ್ತೈತಿ. ಆ ಥರ ಒಂಥರ ಬೇಜಾರಾಗತ್ತೆ ಕೆಲಸ ಮಾಡೋಕ್ಕೆ, ಈ ಥರ ಇರ್ತೈತಲ್ಲ. ಹಾಗಾಗಿ ಏನೂ ರೆಡಿ ಮಾಡ್ಕೊಂಡಿಲ್ಲ ನಾನು, ಸಿಂಪಲ್ಲಾಗೆ ಮಾಡೋಣ, 3 ಜನ ಅಷ್ಟೇ. ಲಾಸ್ಟ್ ಟೈಮ್ ಪ್ರತಿ ವರ್ಷ ಕೂಡ ನಾನು ಎಲ್ರಿಗೂ ಊಟಕ್ಕೆ ಹೇಳಿ ಗ್ರ್ಯಾಂಡಾಗಿ ಸ್ವೀಟು ಮತ್ತು ಒಂದು 4-5 ಥರ ಐಟಮ್ಸ್ ಸ್ವೀಟ್ ಮಾಡಿ ಮತ್ತು ಒಂಥರ ವೆರೈಟಿ ಅಡುಗೆ ಮಾಡಿ ಎಲ್ರಿಗೂ ಊಟಕ್ಕೆ ಹೇಳಿ ಕ್ಯಾಂಪಸಲ್ಲಿರೋರಿಗೆ ಊಟಕ್ಕೆ ಕೊಡೋದು, cake ಕಟ್ ಮಾಡೋದು, ಸ್ನ್ಯಾಕ್ಸು ಈ ಥರ ಎಲ್ಲ ಮಾಡ್ತಿದ್ದೆ. ಬಟ್ ಈ ವರ್ಷ ಏನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡೋಲ್ಲ, ಜಸ್ಟ್ ಸಿಂಪಲ್ಲಾಗಿ ಅವನಿಗೆ cake ಕಟ್ ಮಾಡೋದು ಇಷ್ಟ, ಒಂದು ಸ್ವಲ್ಪ cake ಕಟ್ ಮಾಡಿಸಿ ಅಷ್ಟೇ ಸಿಂಪಲ್ಲಾಗಿ ಮುಗಿಸ್ತೇನೆ. ಯಾಕಂತೇಳಿದ್ರೆ ನನಗೆ ನನ್ನ ಸಿಚುವೇಶನ್ನ ನನ್ನ ಮೂಡ್ ಹೆಂಗಿರ್ತೈತಿ ಅಂತಲೇ ಗೊತ್ತಿಲ್ಲ. ಮತ್ತು ಎಲ್ರಿಗೂ ಹೇಳಿ ನನ್ನ ಕೈಯಿಂದ ಏನು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಸರಿಯಾಗಂಗಿಲ್ಲ ಅಂಥೇಳಿ ಫಸ್ಟ್ ಈ ಬೇಡ, ನಾರ್ಮಲಾಗಿ ಆರಾಮಾಗಿ ಸುಮ್ಮನೆ ಕಾಮಾಗಿ ಇರ್ತೇನೆ. ಏನು ಈ ಸರಿ ಏನು ಗ್ರ್ಯಾಂಡಾಗಿ ಬೇಡ ಅಂತ ಹೇಳಿ ನಮ್ಮ ಮನೆಯವರಿಗೆ ಹಾಗೆ ಸಿಂಪಲ್ಲಾಗೆ ಮಾಡ್ತೇವೆ. ಅದನ್ನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸೊ ಇವಾಗ ನಾನು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಮಾತಾಡ್ತಾನೆ ಇರ್ತೇನೆ. ಈಗ ಹಿಟ್ಟು ಕಲಸಿ, ಜಾಮೂನ್ ಹಿಟ್ಟು ಕಲಸಿ ಒಂದು 5 ನಿಮಿಷ ನೆನೆಯಕ್ಕೆ ಬಿಡ್ತೇನೆ.
ನಾನು ಹಿಟ್ಟು ಕಲಸಿಟ್ಟು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ಅಷ್ಟೊತ್ತಿಗೆ ನಾನು ಶುಗರ್ ಸಿರಪ್ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡೆ. ಆಲೂಗಡ್ಡೆ ಬೇಯಿಸೋಕೆ ಹಾಕಿ ಅದನ್ನು ಕೂಡ ಪಲ್ಯ ಮಾಡಿ. ಸೊ ನೆಕ್ಸ್ಟ್ ನಾನು ಇವಾಗ ಜಾಮೂನ್ ಮಾಡಕತ್ತೀನಿ. ಹಿಟ್ಟು ಕಲಸೋವಾಗ ನಾನು ಯಾವುದೇ ಥರ ಹಾಲದು ಏನು ಹಾಕಲ್ಲ, ಬರೀ ನೀರು ಹಾಕಿನೇ ಕಲಿಸ್ತೇನೆ. ಭಾಳ ಸಾಫ್ಟಾಗಿ ಚೆನ್ನಾಗಿ ಹಾಕವು. ಮತ್ತು ಬೇರೆ ಏನು ಸ್ವೀಟ್ ಮಾಡೋಂಗಿಲ್ಲ. ಜಾಮೂನು ಮತ್ತು ಸಂಜೆ cake ತರ್ತಾರಲ್ಲ ಹಾಗಾಗಿ. ಮತ್ತು ಈಗ ನಾನು ಸ್ವೀಟ್ ಜಾಸ್ತಿ ನನಗೆ ಇಷ್ಟ ಆಗಂಗಿಲ್ಲ, ಜಾಸ್ತಿ ತಿನ್ನೋಂಗಿಲ್ಲ. ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಹಲ್ಲು ನೋವಾಗ್ಬಿಟ್ಟೈತಿ ಪಾಪ ರೈಟ್ ಸೈಡು, ಹಾಗಾಗಿ ಅವರು ಏನು ಸ್ವೀಟು ತಿನ್ನೋಕೊಲ್ರು. ನಾನು ಒಂದಾದರೂ ತಿನ್ನಿರಿ ಅಂತಂದೆ, ಒಲ್ಲೆ ಅಂತಂದರು. ಅವರಿಗೆ ಈಗ ಹಲ್ಲು ನೋವಾದವ್ರಿಗೆ ಸ್ವೀಟ್ ತಿಂದಿದ ತಕ್ಷಣ ಭಾಳ ಸೆನ್ಸಿಟಿವ್, ತ್ರಾಸು ಭಾಳ ಆಗತ್ತದ. ಹಾಗಾಗಿ ಅವ್ರು ನನಗೆ ಹಲ್ಲು ಅದು ಪೇಯ್ನ್ ಹೋಗೋವರೆಗೂ ನನಗೆ ಯಾವುದು ಸ್ವೀಟ್ ಬೇಡ ಅಂತ ಹೇಳ್ಯಾರ.
ನೆಕ್ಸ್ಟ್ ಇವಾಗ ಊಟದ ಟೈಮ್ ಆಯಿತು, ಇಬ್ಬರು ಊಟಕ್ಕೆ ಬಂದಾರ. ಹಾಗಾಗಿ ಈಗ ನಾನು ಬೇಗ ಬೇಗ ಅವ್ರಿಗೆ ಪೂರಿ ಮಾಡಿಕೊಡ್ತೇನೆ. ಅವ್ನಿಗೆ ಒಂದು ಸ್ವಲ್ಪ 2-3 ಪೂರಿ ಮಾಡ್ತೇನೆ ರೀ ನಾನು, ನಮ್ಮಿಬ್ರಿಗೂ ಚಪಾತಿ ಮಾಡ್ಕೊಡ್ತೇನೆ. ಹಾಂ,
ನಾನು ಕಲಿಯುವಂದೆ.
ವಾವ್, ಅಬ್ಬು ಖಾಲಿ ಮಾಡ್ಕೊಂಬಂದೀಯಾ? Very good. ಬಾಯಿಗೆ ನಿನಗೆ ಮೊಮ್ಮೂಟ ಮಾಡಿಸ್ತೇನೆ ನಾನು.
ಜಾಮು.
ಜಾಮೂನ್ ನಾನು ಮಾಡೇನಿ, ನಿನ್ನ ಫೇವ್ರೆಟ್ ಅಂತ. ನಿಂಗೆ ಇಷ್ಟನಾ? ಹಾಂ, ನಿಂಗೆ ಇಷ್ಟನಾ? ಬಾ. ಇದೇನಾ
For me, Puri.
Puri?
This for me.
ಹಾಂ,
This for me.
Yes, this is for you. Jamun ಬೇಡ ಒಂದು.
ಲೈಟ್ ಆಫ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತದೆ.
ಹೆದರ್ಬೇಡ ಕೃಪಾ.
ಗಟ್ಟಿ ಹಿಡ್ಕೊಂತ. Wow, happy birthday to you. Happy birthday to you, my dear son. Happy birthday to you.
ಏನು ಚಿನ್ನದು? ಬರ್ರಿ ಮೇಡಮ್, ಬರ್ರಿ, ಕುತ್ಕೊಳ್ರಿ. ಚಿನ್ನ ಕಟ್ ಮಾಡು.
Yeah.
Happy birthday to you. Happy birthday to you. Happy birthday to you.
ಹಾಂ, cake ತಿಂದ ಫಸ್ಟ್ ಸಮಾಧಾನ ಆಯ್ತು ಅದಕ್ಕೆ.
ತಡ್ಬಿಡ್ರಿ ನಾನು.
ತಡಿ, ಆಮೇಲೆ ತಿನ್ನಿಸ್ತೀನಿ.
ಹಿಡಿ ಚಿನ್ನ. ಕೃಪಾಕ್ ತಿನ್ನಿಸುತ್ತೆ.
ಫ್ರೆಂಡ್ಸ್, ಇವಾಗ cake ಕಟ್ ಮಾಡಿ ಎಲ್ಲ ಸೆಲೆಬ್ರೇಷನ್ ಆಯಿತು. ಸಿಂಪಲ್ಲಾಗಿ ಮಾಡಿದ್ವಿ, ವೆರಿ ಸಿಂಪಲ್ಲಾಗಿ ಮಾಡಿದ್ವಿ. ಲಾಸ್ಟ್ ಟೈಮ್ ನಾವು ಬಲೂನ್ ಅದು ತಂದು ಭಾಳ ಗ್ರ್ಯಾಂಡಾಗಿ ಮಾಡಿದ್ವಿ. ಊಟಕ್ಕೆಲ್ಲ ಹೇಳಿ ಕ್ಯಾಂಪಸ್ಸಲ್ಲಿರೋರಿಗೆ, ಕೊಲೀಗ್ಸಿಗೆ ಎಲ್ರಿಗೂ ಊಟಕ್ಕೆ ಹೇಳಿ ತುಂಬ ಡಿಶಸ್ ಎಲ್ಲ ಮಾಡಿ, ಅಡುಗೆ ಎಲ್ಲ ವೆರೈಟಿ ಅಡುಗೆ ಮಾಡಿ ಎಲ್ರಿಗೂ ಊಟಕ್ಕೆ ಹೇಳಿ ಭಾಳ ಗ್ರ್ಯಾಂಡಾಗಿ ಮಾಡಿದ್ವಿ. ಊರಿಂದನೂ ಬಂದಿದ್ದರು ನಮ್ಮ ಮನೆಯಲ್ಲಿ. ಬಟ್ ಈ ವರ್ಷ ನಂಗೆ ಹುಷಾರಿಲ್ಲ ಅಂಥೇಳಿ ಭಾಳ ಸಿಂಪಲ್ಲಾಗಿ ಮಾಡಿದ್ವಿ. ಅದು ಒಂದು ಕಡೆ. ಆಮೇಲೆ ನಾನು ಮೀಶೋನಲ್ಲಿ ನಮ್ಮ ಚಿನ್ನುಗೆ ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ನಾನು ಆರ್ಡ್ರ್ ಮಾಡಿರೋದೇ ಒಂದು, ಅದು ಬಂದಿರೋದೇ ಇನ್ನೊಂದು. ನಂಗಂತೂ ಭಾಳ ಸಿಟ್ಟು ಬಂದುಬಿಟ್ಟಿತ್ತು ಅವತ್ತು. ಬಟ್ ಏನು ಮಾಡೋದು, ನಮಗೆ ಟೈಮೇ ಇದ್ದಿಲ್ಲ. ಅದು ರಿಟರ್ನ್ ಹಾಕಿದರೆ ಬರ್ತಡೇ ಅಷ್ಟೊತ್ತಿಗೆ ಡ್ರೆಸ್ ಬರೋಂಗಿಲ್ಲ ಅಂತಂದು. ಆಮೇಲೆ ನಮಗೂ ಎಲ್ಲೂ ಶಾಪಿಂಗ್ ಹೋಗೋಕ್ಕಾಗಲಿಲ್ಲ ಅವತ್ತು. ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಏನೋ ಮಳೆ ಏನೋ ಜಾಸ್ತಿ ಬಂತು ಅಂತ ನೆಕ್ಸ್ಟ್ ಡೇ ಹೋಗೋಣ ಅಂತ ಬಿಟ್ವಿ. ಆಮೇಲೆ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಹೋಗೋಕ್ಕೆ ಆಗಲಿಲ್ಲ. ಆಮೇಲೆ ನಾನು ಮೀಶೋನಲ್ಲಿ ಹಾಕೇನು ಬಿಡ್ರಿ ಅಂಥೇಳಿ ನಮ್ಮ ಮನೆಯವ್ರಿಗೆ ಹೇಳಿದೆ. ಸರಿ ಬಿಡು ಅದು ಬರುತ್ತಲ್ಲ ಅಂಥೇಳಿ ನಾವು ಶಾಪಿಂಗೇ ಹೋಗಲಿಲ್ಲ. ಅದು ನೋಡಿದ್ರೆ ನಾವು ಹಾಕಿರೋದೇ ಒಂದು, ಅದು ಬಂದಿರೋದೇ ಇನ್ನೊಂದು, ಆ ಥರ ಆಗ್ಬಿಡ್ತು. ಸೊ ಫುಲ್ ಡಿಸಪಾಯಿಂಟ್ ಆಯಿತು. ಏನು ಮಾಡೋದು ಅತ್ಲಾಗೆ ಹೋಗಲಿ, ಮತ್ತು ಹಬ್ಬಕ್ಕೆ ಏನಾದರೂ ಚೆನ್ನಾಗಿ ತಂದ್ರಾಯಿತು ಅಂಥೇಳಿ ನಾವೇ ಔಟ್ಸೈಡ್ ಹೋದಾಗ ಅಡ್ವಾನ್ಸಾಗಿ ತಂದಿಟ್ಕೋಬೇಕು ಅಂಥೇಳಿ ಇವಾಗ ಗೊತ್ತಾಯಿತು ನೋಡ್ರಿ. ಹಂಗಾಯಿತು. ಹೋಗಲಿ, ಏನೂ ಮಾಡೋಕ್ಕಾಗಲ್ಲ. ಸಿಂಪಲಾಗಿ ಮಾಡಿದ್ರೇನು, ಗ್ರ್ಯಾಂಡಾಗಿ ಮಾಡಿದ್ರೇನು, ಒಟ್ಟು ನಮ್ಮ ಪ್ರೀತಿ ಆಶೀರ್ವಾದ ಅವನಿಗೆ ಯಾವಾಗಲೂ ಜಾಸ್ತಿನೇ ಇರ್ತೈತಿ. ಸೊ ಇನ್ನು ನೆಕ್ಸ್ಟ್ ಎಲ್ಲಿಗಾದ್ರೂ ಹೋದಾಗ ಅಡ್ವಾನ್ಸಾಗಿ ಒಂದು ಡ್ರೆಸ್ ತಂದಿಟ್ಟಿರ್ತೀನಿ. ಸೊ ಇವಾಗ ಇಷ್ಟ ಆಯಿತು ಸೆಲೆಬ್ರೇಷನ್ನು, ವೆರಿ ಸಿಂಪಲ್ಲಾಗಿ. ಮತ್ತು ಇವಾಗ ಊಟ ಮಾಡಬೇಕು, ಲೇಟಾಗಿ ಊಟ ಮಾಡ್ತೀವಿ. ಇವಾಗ cake ಕಟ್ ಮಾಡಿ ಕೇಕೆಲ್ಲ ತಿಂದೇವಲ್ಲ, ಇನ್ನೊಂದು ಗಂಟೆ ಬಿಟ್ಟು ಊಟ ಮಾಡ್ತೀವಿ. ಸೊ ನಾನು ಮತ್ತೆ ಊಟಕ್ಕೆ ಏನು ಮಾಡೇನಿ, ಮತ್ತು ಮುದ್ದೆ ಮಾಡಿದೆ, ಬಸ್ಸಾರು ಮಾಡಿದೆ, ಒಂದು ಸ್ವಲ್ಪ ರೈಸ್ ಮಾಡೇನಿ. ಇಷ್ಟ ಆಯಿತು ಇವತ್ತಿನ ಸೆಲೆಬ್ರೇಷನ್ನು. ಸೊ ವೆರಿ ಸಿಂಪಲ್ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಇದು ನನ್ನ ಹೊಸ ಚಾನಲ್ಲು, ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care all, bye.